ಬ್ಲೂ ಪ್ರಿಂಟ್ ಸಕ್ಸಸ್ ಅಂತ ಹೇಳಿ ಏನ್ ಬುಕ್ ರಿಲೀಸ್ ಮಾಡ್ತಾ ಇದ್ರಲ್ಲ, ಏನು ಈಗ ಜನಗಳಿಗೆ, ಓದುಗರಿಗೆ ಏನ್ ಅದನ್ನ ಅವ್ರಿಗೆ ಸಂದೇಶ ಕೊಡ್ತೀರಿ ಈ ಒಂದು ಬುಕ್ ಮೂಲಕ?
ಓಕೆ ಸರ್, ಇದಕ್ಕೆ ಒಂದು ಟ್ಯಾಗ್ ಲೈನ್ ಇಟ್ಟಿದ್ದೀನಿ, class room to board room ಅಂತ.
Okay, okay,
Okay, your blueprint for success, class room to board room ಅಂತ.
success, ಓಕೆ.
ಸೊ ಇವಾಗಿನ ಲೈಫಲ್ಲಿ ಗೋಲು, ಆಸೆಗಳು ಇದೆ.
ಆಸೆಗಳು, ಒಂದು ಗುರಿ ಮುಟ್ಬೇಕು.
ಓಕೆ, ಗುರಿ ಮುಟ್ಬೇಕು ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಆ ಗುರಿ ಮುಟ್ಟೋದು ಒಂದು ಡೈಮೆನ್ಷನ್ ಅಲ್ಲ, ಒಂದು ಕೆರಿಯರ್ ಅನ್ನೋದಲ್ಲ, ಪರ್ಸನಲ್ ಇದೆ, ಪ್ರೊಫೆಷನಲ್ ಇದೆ, ಫೈನಾನ್ಷಿಯಲ್ ಇದೆ, ಲೀಜರ್ ಇದೆ, ಒಂದು ಹೆಲ್ತ್ ಇದೆ, ಇಷ್ಟು ನಮ್ ಗೋಲ್ ಇದೆ.
ಹ್ಮ್ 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 ಹೌದು ಹೌದು. ಹಾ ಹಾ ಹ್ಮ್ ಹ್ಮ್
ನಾವೇನ್ ಮಾಡ್ತೀವಿ, ಒಂದ್ ಗೋಲ್ ಇಟ್ಕೊಂಡು ಇನ್ನೊಂದ್ ಗೋಲ್ ಮಿಸ್ ಮಾಡ್ತಾ ಇದ್ದೀವಿ.
ಮಿಸ್ ಮಾಡಿ ನಿಜ.
ಅದಕ್ಕೆ ಫಸ್ಟ್ ಅದು ಬ್ಲೂ ಪ್ರಿಂಟ್ ಅಲ್ಲಿ ಮೂರು ಪಿಲ್ಲರ್ಗಳು ಕ್ರಿಯೇಟ್ ಮಾಡಿ.
ಹ್ಮ್ Okay,
First is goal setting mastery ಅಂತ. ನೀವು ಗೋಲ್ ಹೆಂಗ್ ಸೆಟ್ ಮಾಡ್ಬೇಕು ಅಂತ.
ಹಾ ಹಾ ಓಕೆ,
ಇವಾಗೆಲ್ಲ ನಮ್ ಕೇಳ್ದಂಗೆ ಸ್ಮಾರ್ಟ್ ಗೋಲ್ ಅಂತ ಗೊತ್ತು, ಸ್ಪೆಸಿಫಿಕ್, ಮೆಜರಬಲ್, ಆಕ್ಷನಬಲ್, ಈ ತರ ಎಲ್ಲ ಇದೆ.
ಹೌದು. ಹ್ಮ್ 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 ಹ್ಮ್
ಸೊ ನಾನೇನ್ ಮಾಡಿದ್ದೀನಿ, ಸೈಕಾಲಜಿಕಲ್ ಫ್ಯಾಕ್ಟರ್ಸ್ ಇದ್ರ ಜೊತೆ ನಂದೇ ಒಂದು ಪರ್ಫೆಕ್ಟ್ ಫ್ರೇಮ್ ಅಂತ ಒಂದು ಕ್ರಿಯೇಟ್ ಮಾಡಿದ್ದೀನಿ, ಮಾಡೆಲ್ ಕ್ರಿಯೇಟ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಯಾ, ಸ್ಮಾರ್ಟ್ ಗೋಲ್ ಇರಬೇಕು, ಸೈಕಾಲಜಿಕಲ್ ಫ್ಯಾಕ್ಟರ್.
ಹ್ಮ್
ಸಪೋಸ್ ನಾನು ದುಡ್ಡು ಮಾಡ್ಬೇಕು ಅಂತ, ಅದು ಗೋಲ್ ಅಲ್ಲ, ಅದು ಸ್ಟೇಟ್ ಅದು.
ಹ್ಮ್ ಸ್ಟ್ರೈಟ್, ಅದೇ ಅದೇ ಅದೇ.
ಓಕೆ, ಒಂದು ಗೋಲ್ ಅಂದಾಗ ಅದು ಒಂದು start date to end date ಇರಬೇಕು.
ಹ್ಮ್ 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 ಹ್ಮ್
ಅದು ಇನ್ವರ್ಡ್ ಔಟ್ವರ್ಡ್, ಸೈಕಾಲಜಿಕಲ್ ಫ್ಯಾಕ್ಟರ್.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಪೇರೆಂಟ್ಸ್ ನನ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದಕ್ಕೋಸ್ಕರ ನಾನು ಒಳ್ಳೆ ಕೆಲಸ ಹೋಗ್ಬೇಕು ಅನ್ನೋದು, ಮಾರ್ಕ್ಸ್ ಜಾಸ್ತಿ ತಗೊಬೇಕು ಅನ್ನೋದು, ಅದು ಇಲ್ಲ ಇಲ್ಲ, ನಾನು ಮಾರ್ಕ್ಸ್ ತಗೊಬೇಕು, ನಾನು ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಹೋದಾಗ ಅದು ಇನ್ವರ್ಡ್ ಗೋಲ್ ಆಗುತ್ತೆ.
ಹ್ಮ್ ಹ್ಮ್ ಅಚೀವ್ ಮಾಡ್ಬೇಕು, ಇನ್ವರ್ಡ್ ಗೋಲ್ ಆಗುತ್ತೆ.
ಈ ಸೈಕಾಲಜಿಕಲ್ ಫ್ಯಾಕ್ಟರ್ಗಳು ಇದ್ದಿ ಆಮೇಲೆ ನಾವು ಗೋಲ್ ಸೆಟ್ಟಿಂಗ್ ಮಾಡ್ಬೇಕು, ಸ್ಮಾರ್ಟ್.
ಹ್ಮ್ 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 ಓಕೆ ಓಕೆ.
ಇದಾದ್ಮೇಲೆ ಪರ್ಫೆಕ್ಟ್ ಅಂತ ಮಾಡ್ಕೊಂಡಿದ್ದೀನಿ. ಪಿ ಅಂದ್ರೆ ಪರ್ಪಸ್ ಇರ್ಬೋದು, ಇ ಅಂದ್ರೆ ಎಜುಕೇಟ್ ಅಂತ.
ಹ್ಮ್ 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 ಹ್ಮ್
ಎಜುಕೇಟ್ ಅಂದ್ರೆ it is not education.
Hmm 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 hmm
So ಒಂದು ಗೋಲ್ ಸೆಟ್ಟಿಂಗ್ ಅಂದಾಗ ಗೋಲ್ ಇಂಪಾರ್ಟೆಂಟ್ ಅಲ್ಲ, goal beyond the person is important.
ಹ್ಮ್ ಹ್ಮ್ Hmm hmm
I am also unique, you are also unique.
Hmm ಹ್ಮ್
ನಿಮ್ದೇನೋ program ಆಗಿದಾವೆ, ಯಾರೋ ಒಬ್ಬ ಒಂದು ಫ್ರಾಂಚೈಸಿ ಓಪನ್ ಮಾಡಿದ್ರೆ ನಾನು ಫ್ರಾಂಚೈಸಿ ಓಪನ್ ಮಾಡ್ತೀನಿ ಅಂತ ಹಂಗಾಗಲ್ಲ, ಫೇಲ್ಯೂರ್ ಆಗ್ತೀವಿ.
ಫೇಲ್ಯೂರ್ ಆಗ್ಬಿಡ್ತಾರೆ ಅನುಭವ ಇಲ್ಲದೆ ಮಾಡಕ್ ಹೋದ್ರೆ.
So person beyond the goal is important.
Hmm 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 ಹ್ಮ್ ಹ್ಮ್ ಹ್ಮ್
So ಒಂದು ಗೋಲ್ ಸೆಟ್ಟಿಂಗ್ ಆಯ್ತು ಸರ್. ಈ ಗೋಲ್ ಸೆಟ್ಟಿಂಗ್ 5 ಡೈಮೆನ್ಷನ್ ಅಲ್ಲಿ ಆಯ್ತು. ಟೈಮ್ ಬೇಕಲ್ವಾ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತಾರೆ.
ಹ್ಮ್ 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 ಟೈಮ್ ಇಲ್ಲ ಎಸ್.
ಸೊ ನಾನು ಅಲ್ಲಿ ಆ ಚಾಪ್ಟರ್ ಹೆಂಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂದ್ರೆ, ಅಲ್ಲೊಂದು ಎಫರ್ಟ್ಲೆಸ್ ಅಂತ ಒಂದು ಫ್ರೇಮ್ ವರ್ಕ್ ಕ್ರಿಯೇಟ್ ಮಾಡಿದ್ದೇನೆ.
ಹೌದು. ಹಾ, ಓಕೆ
ಅಲ್ಲಿ ನಾನು how you can create years of time ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೇನೆ.
ಓಕೆ ಓಕೆ.
ನಿಮ್ ಟೈಮ್ ಇಲ್ಲ ಅಂತ ಹೇಳಲೇಬಾರ್ದು,
ಹೇಳಲೇಬಾರ್ದು. ಆ ಟೈಮ್ ಅನ್ನ ನೀವು ಯುಟಿಲೈಸ್ ಮಾಡ್ಕೋಬೇಕು.
ಯುಟಿಲೈಸ್ ಅಲ್ಲ ಟೈಮ್ ನ.
ನೀವೇನ್ ಗುರಿ ಇಟ್ಟಿರ್ತೀರಿ ಅದಕ್ಕೆ ಅದನ್ನ ಯುಟಿಲೈಸ್ ಮಾಡ್ಕೋಬೇಕು. ಹಾ, ಓಕೆ, ಕ್ರಿಯೇಟ್ ಮಾಡ್ಕೊಡ್ಬೇಕು.
ಹೆಂಗೆ ಕ್ರಿಯೇಟ್ ಮಾಡೋದಂತ ಹೇಳಿದ್ದೇನೆ.
ಹಾ ಹಾ ಹಾ.
ಇವಾಗ ಸಪೋಸ್ ಪಬ್ಲಿಕ್ ಸ್ಪೀಕಿಂಗ್ ಅಲ್ಲಿದ್ದೇನೆ ನಾನು, ಏನೋ ಒಂದು ಕಂಟೆಂಟ್ ಇದೆ, ನಾನು ಪಬ್ಲಿಕ್ ಸ್ಪೀಕಿಂಗ್ ಎಫರ್ಟ್ ನ ಮಾತಾಡೋ ಚಾತುರ್ಯ ಇರ್ಲಿಲ್ಲ ಅಂದ್ರೆ ನಾನು ಯೋಚನೆ ಮಾಡಿ ರೀಕಾಲ್ ಮಾಡಿ ಎಲ್ಲ ಮಾಡ್ತಿದ್ದೆ ಅಂದ್ರೆ ನಾನು ಟೈಮ್ ಆಗುತ್ತೆ, ಮೆಮೊರೈಸ್ ಮಾಡೋ ಟೈಮ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನಾನು ಮೆಮೊರಿ ಟೆಕ್ನಿಕ್ ಒಂದು ಸ್ಕಿಲ್ ಕಲ್ತಿದ್ದೇನೆ, ವಿಜುವಲೈಸೇಷನ್ ಮಾಡೋದು ಹೆಂಗೆ ಕಲ್ತಿದ್ದೇನೆ, ನನ್ನ ಕಲಿಕೆ ಫಾಸ್ಟ್ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್ ಫಾಸ್ಟ್ ಆಗ್ಬಿಟ್ಟಿದೆ ಈಗ.
ಮತ್ತೆ ಸ್ಟೇಜ್ ಮೇಲೆ ಬಂದಾಗ ನೀವು ಆನ್ the fly ನನ್ ಕ್ವಶನ್ ಕೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ?
ಹಾ, ಹೌದು ಹೌದು ಹೌದು, ನಿಜ.
ಇದೇನ್ ಪ್ರಿಪರೇಷನ್ ಇಲ್ಲ ಏನಿಲ್ಲ, ಬಟ್ ನಾನು ಅದನ್ನ ರೀಕಾಲ್ ಮಾಡ್ಬೇಕಲ್ಲ, ಇದನ್ನ ನಾನು ಟ್ಯೂನ್ ಮಾಡ್ಕೊಂಡಿದ್ದೀನಿ ನನ್ನ ಬ್ರೈನ್ ನ.
ಏಂತದು ಇಲ್ಲ. ಹೌದು ಹೌದು. ಹಾ ಹಾ ಹಾ. ಅಂದ್ರೆ ಈಗ ನಾನು ಕ್ವಶನ್ ಕೇಳಿದ ಕೂಡಲೇ ತಕ್ಷಣ ಅದಕ್ಕೆ ರೀಕಾಲ್ ಆಗ್ಬಿಡುತ್ತೆ.
ಅಲ್ಲಿಂದ ರೀಕಾಲ್ ಆಗುತ್ತೆ, ಆಗುತ್ತೆ.
ನೀವು ತಕ್ಷಣ ಅದಕ್ಕೆ ಹೋಗ್ಬಿಡ್ತೀರಿ.
ಸೊ ಇದನ್ನೆಲ್ಲ ನಾನು ಒಂದು ಸ್ಕಿಲ್ ಡೆವಲಪ್ ಮಾಡ್ಕೊಂಡಿದ್ದೀನಿ.
ನಿಜ ನಿಜ ನಿಜ.
ಸೊ ಈ ಸ್ಕಿಲ್ ಡೆವಲಪ್ ಮಾಡಿದಾಗ ನಮ್ಮ ಟೈಮ್ಗಳು ಬಹಳ ಸೇವ್ ಆಗುತ್ತೆ, ವರ್ಷಗಟ್ಟಲೆ ಟೈಮ್ ಸೇವ್ ಆಗುತ್ತೆ.
ಓಕೆ ಓಕೆ ಅಂದ್ರೆ ಈ ಟೆಕ್ನಿಕ್ ಸ್ನೇಹಿತರೆ, ಈಗ ಏನ್ ಹೇಳ್ತಾ ಇದ್ರಲ್ಲ, ಈ ಟೆಕ್ನಿಕ್ ನಿಜವಾಗಿ ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ತುಂಬಾ ಅಗತ್ಯ ಇದೆ.
ಈ ರೀತಿ ಕೆಲವೊಂದು ಟೆಕ್ನಿಕ್, ಬಹಳ ಟೆಕ್ನಿಕ್ ಕೊಟ್ಟಿದ್ದೇನೆ.
ಯಾಕಂದ್ರೆ ಪಾಠ ಮಾಡುವಂತ ಸಂದರ್ಭದಲ್ಲಿ ಸ್ಕೂಲ್ಗಳಲ್ಲಿ ಟೀಚರ್ಸ್ಗಳು ಸುಮ್ಮನೆ ಪಾಠ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಏನೋ ತಲೆಯಲ್ಲಿ ಇರ್ತಕ್ಕಂಥದ್ದು ಅವ್ರು ಹೇಳ್ತಾ ಹೋಗ್ತಾ ಇರ್ತಾರೆ. ಆದ್ರೆ ಮಕ್ಕಳು ಅದನ್ನ ರೀಕಾಲ್ ಮಾಡ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ತಲೆಯಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ತುಂಬಾ ಕಷ್ಟ ಅದು. ಸೊ ಅದರಿಂದ ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಸೊ ಇವತ್ತು ನಾನು ಈಗ ತಕ್ಷಣ ಬಂದು ಅವ್ರಿಗೆ ಕ್ವಶನ್ ಕೇಳ್ತಾ ಇದ್ದೀನಿ, ಆದ್ರೆ ಆನ್ ಸ್ಪಾಟ್ ಅವರು ಇಮಿಡಿಯೇಟ್ ಆಗಿ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಅವರು ವರ್ಕ್ ಮಾಡಿದ್ದಾರೆ ಅಂದ್ರೆ ಬ್ರೈನ್ ಅನ್ನ ನಾವು ಆ ರೀತಿಯಲ್ಲಿ ಸೆಟಪ್ ಮಾಡ್ಕೋಬೇಕು ಅನ್ನೋಂಥ ವಿಚಾರ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಇರೋದು. Okay sir.
Thanks sir.
Okay.
Sir, ಎರಡು ಪಿಲ್ಲರ್ ಆಯ್ತಲ್ಲ ಸರ್, ಮೂರನೇ pillar life is a continuous learning.
ಹಾ ಹಾ
ಇದೇನು ನಾನು ಎಜುಕೇಶನ್ ಆಯ್ತು, ಡಿಗ್ರಿ ಆಯ್ತು, ಅಲ್ಲಿಗಿಲ್ಲ.
ಓಕೆ.
ಈವನ್ ಬೋರ್ಡ್ ಕಂಟಿನ್ಯೂಸ್ ಲರ್ನಿಂಗ್ ಇದೆ, ಸರ್ಟಿಫಿಕೇಶನ್ ಮಾಡ್ಬೇಕು. ಸೊ ಅಲ್ಲಿ how brain learns ಅನ್ನೋದು ನಾನು ಕೊಟ್ಟಿದ್ದೀನಿ, ಬ್ರೈನ್ ಲಾ ಅಂತ ಕೊಟ್ಟಿದ್ದೀನಿ.
ಹಾ ಹ್ಮ್ ಹ್ಮ್
ಅದರಲ್ಲಿ ಒಂದು 13 ಲಾಗಳು ಹೇಳಿದ್ದೀನಿ.
ಓಕೆ.
ಇದು it happens for you. ನಿಮ್ಗೆ ನೀವ್ ಹೆಂಗ್ ಕಲಿಬೇಕು, ನಿಮ್ಮ ಬ್ರೈನ್ ಹೆಂಗ್ ವರ್ಕ್ ಆಗುತ್ತೆ, ನನ್ನ ಬ್ರೈನ್ ಹೆಂಗ್ ವರ್ಕ್ ಆಗುತ್ತೆ, it works in a similar way, like physical law ಇದ್ದಂಗೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ದೀನಿ ಅದರಲ್ಲಿ. ಸೊ ಮೂರು ಪಿಲ್ಲರ್, ಒಂದು ಗೋಲ್ ಸೆಟ್ಟಿಂಗ್ ಇದೆ direct, Time management blue print ಇದೆ ಡಿಸೈನ್.
ಹ್ಮ್ ಹ್ಮ್ okay. ಹ್ಮ್ ಹ್ಮ್
ಓಕೆ, ಇದು ಮೆಮೊರಿ ಮಾಸ್ಟರಿ ಬ್ಲೂ ಪ್ರಿಂಟ್ ಇದೆ ಡೆವಲಪ್.
ಹ್ಮ್ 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 ಹ್ಮ್
ಡೈರೆಕ್ಟ್, ಡಿಸೈನ್, ಡೆವಲಪ್, ಈ ಮೂರು ಟ್ರಯಾಂಗಲ್ ಆಫ್ ಸಕ್ಸಸ್, ಈ ಮೂರು ಮ್ಯಾಚ್ ಆದ್ರೆ ಸೊ ನಿಮ್ಮ ಬ್ಲೂ ಪ್ರಿಂಟ್ ನೀವೇ ಬರೀತೀರ, ನಾನ್ ಬರೆಯೋದಲ್ಲ.
ಓಕೆ.
ನಿಮ್ಮ ಬ್ಲೂ ಪ್ರಿಂಟ್ ನಾನು ಅದಕ್ಕೆ ಫ್ರೇಮ್ ವರ್ಕ್ ಕೊಟ್ಟಿದ್ದೀನಿ, ಒಂದು ಪ್ರೋಸೆಸ್ ಕೊಟ್ಟಿದ್ದೀನಿ, ಆಕ್ಷನಬಲ್ ಐಟಮ್ ಕೊಟ್ಟಿದ್ದೀನಿ.
ಹಾ, ಹಾ. ಓಕೆ ಓಕೆ ಕ್ರಿಯೇಟ್ ಮಾಡ್ಬೋದು.
ಸೊ ಅವನೇ ಕ್ರಿಯೇಟ್ ಮಾಡ್ಬೋದು. ಇದು ಬುಕ್ ಒಂದ್ಸಲ ಓದೋ ಬುಕ್ ಅಲ್ಲ ಸರ್ ಇದು.
ಹಾ, ಹಾ, ಹಾ,
It can be use it as ಒಂಥರ ಒಂದು ಗೈಡ್ ತರ ಇರ್ಬೋದು, ಮ್ಯಾನ್ಯಲ್ ಇರ್ಬೋದು, ಮತ್ತೆ ಮತ್ತೆ ಏನೋ ಕನ್ಫ್ಯೂಷನ್ ಇದ್ರೆ ವಿಸಿಟ್ ಮಾಡ್ಬೋದು.
ಓಕೆ.
ಆ ರೀತಿ ಬರ್ತಿದ್ದೀನಿ.
ಒಬ್ಬ ವ್ಯಕ್ತಿ ಪ್ರತಿ ಯಾವುದೇ ಕ್ಷೇತ್ರದಲ್ಲಿ ಅವನು ಕೈ ಹಾಕಿದ್ರು ಕೂಡ ಈ ಬುಕ್ ಇಂದ ಅವರು ಅದನ್ನ ಯಾವ ರೀತಿ ಅದನ್ನ ಅಳವಡಿಸ್ಕೋಬೇಕು, ತಮ್ಮ ಮೈಂಡ್ ಯಾವ ರೀತಿ ಅಳವಡಿಸ್ಕೋಬೇಕು ಅಂತೆಲ್ಲ ವಿಚಾರಗಳು, ಆಯಾಮಗಳು ಅದರಲ್ಲಿ ನೀವು ಪ್ರತಿಯೊಂದಕ್ಕೂ ಕೂಡ ಈ ಬುಕ್ ಯೂಸ್
ಯಾವುದೇ ಕೊಟ್ಟಿದ್ದೀನಿ ಸರ್. ಅವರು ಪ್ರೊಫೆಷನಲ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಸ್ಟೂಡೆಂಟ್ ಇರ್ಬೋದು.
ಅವ್ರ ಸ್ಟೂಡೆಂಟ್ಸ್ ಇರ್ಬೋದು. ಓಕೆ.
ಈಗ ಸ್ಟೂಡೆಂಟ್ಗಳು ಈ ಬುಕ್ ಇವತ್ತೇ ಓದ್ಬಿಟ್ರೆ ಅವ್ರ ಲೈಫ್ ಅವ್ರು ಏನ್ ಬೇಕಾ ಅದನ್ನ ಸಾಧಿಸ್ಬೋದು ಸರ್.
ಅಚೀವ್ ಮಾಡ್ಬೋದು.
ಇವಾಗ ನಾನು ಎಷ್ಟೊಂದು ಸ್ಟ್ರಗಲ್ ಮಾಡಿ ನಾನು 43 ಅಲ್ಲಿ ನಾನು ಕ್ವಿಟ್ ಮಾಡಿದೆ. ನಾನು ಒಂದು ಬುಕ್ ಓದ್ದೋನಲ್ಲ, ಬುಕ್ ಬರ್ದೋನಲ್ಲ, ಒಂದು ಆರ್ಟಿಕಲ್ ಬರ್ದೋನಲ್ಲ.
ಓಕೆ.
ಎಲ್ಲ ಒಂದ್ ಕಡೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇತ್ತು, ಅಷ್ಟು ಫ್ಲೂಯೆನ್ಸ್ ಇರ್ಲಿಲ್ಲ.
ಹೌದು.
ನಾನು 43 ಇಯರ್ಸ್ ಆದ್ಮೇಲೆ ನಾನು ಈ ಲೆವೆಲ್ ಬಂದಿದ್ದೀನಿ ಅಂದ್ರೆ ಸ್ಟೂಡೆಂಟ್ಗಳು ಇವತ್ತೇ ಮನ್ಸ್ ಮಾಡ್ಬಿಟ್ರೆ they can do wonders.
ಹ್ಮ್ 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 ನಿಜ, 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 ಹೌದು.